Hello friends, welcome back to channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಇವತ್ತಿನ ವೀಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ಇನ್ಫಾರ್ಮೇಷನ್ನ ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ಸೊ ದೇವಸ್ಥಾನಕ್ಕೆ ಹೋಗ್ತೀವಿ. ಸೊ ದೇವಸ್ಥಾನಕ್ಕೆ ದೇವಸ್ಥಾನದಿಂದ ಮನೆಗೆ ಬರಬೇಕಾದ್ರೆ ಯಾವೆಲ್ಲ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದನ್ನ, ಅಂದರೆ ತುಂಬ ಜನಕ್ಕೆ ಗೊತ್ತಿರಲ್ಲ ಈ ಕೆಲವೊಂದು ವಿಚಾರಗಳು. ಹಾಗಾಗಿ ಇವತ್ತಿನ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ವೀಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ನಾವು ದೇವಸ್ಥಾನಕ್ಕೆ ಯಾಕೆ ಹೋಗ್ತೀವಿ? ನಮ್ಮ ದೊಡ್ಡವರೆಲ್ಲನೂ ಹೇಳ್ತಾ ಇರ್ತಾರಲ್ಲ, ಸೊ ದೇವಸ್ಥಾನಕ್ಕೆ ವಾರಕ್ಕೊಮ್ಮೆನಾದರೂ ನಾವು ದೇವಸ್ಥಾನಕ್ಕೆ ಹೋಗಿ ದೇವರ ಆಶೀರ್ವಾದ ತೊಗೊಂಬರ್ಬೇಕು. ಸೊ ದೇವಸ್ಥಾನ ಒಳಗಡೆ ಹೋಗಿ ಹೋದ್ರೇ ನಮಗೇನೋ ಒಂಥರ ಮನ್ಸಿಗೆ ನೆಮ್ಮದಿ ಇಲ್ಲ ಅಂದಾಗ ದೇವಸ್ಥಾನಕ್ಕೆ ಹೋಗ್ತೀವಿ. ಏನೋ ತುಂಬ ಪ್ರಾಬ್ಲಮಲ್ಲಿದ್ದೀವಿ, ತುಂಬ ನೋವಲ್ಲಿದ್ದೀವಿ ಅನ್ನೋ ಅಂದಾಗ ಕೂಡ ನಾವು ದೇವಸ್ಥಾನಕ್ಕೆ ಹೋಗೋದುಂಟು ಅಲ್ವಾ. ಸೊ ದೇವಸ್ಥಾನಕ್ಕೆ ಹೋಗಿ ಅಲ್ಲಿನ ಒಂದು ಪಾಸಿಟಿವ್ ಎನರ್ಜಿ ಏನಿರುತ್ತೆ ಅದನ್ನು ನಾವು ತೊಗೊಂಡು ಬರ್ತೀವಿ. ಸೊ ಅಲ್ಲಿಂದ ಬರಬೇಕಾದ್ರೆ ಯಾವ ಒಂದು ನಿಯಮಗಳನ್ನ ಪಾಲಿಸಬೇಕು ಅನ್ನೋದನ್ನ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ಹೀಗೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಆಗುವಂಥ ಕೆಟ್ಟ ಘಟನೆಗಳು, ಹಾಗೆ ದೇವಸ್ಥಾನಕ್ಕೆ ಹೋದಾಗ ಮಾ ಬರುವಂಥ ಪುಣ್ಯ, ಸೊ ಇವೆಲ್ಲನೂ ಸಿಗೋದಿಲ್ಲ. ಅದು ಅದಕ್ಕೋಸ್ಕರ ಏನೆಲ್ಲ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಸೊ ಏನಪ್ಪ ಅಂತಂದರೆ, ಸೊ ದೇವಸ್ಥಾನಕ್ಕೆ ಹೋಗಿ ಬರ್ತೀವಲ್ಲ, ಸೊ ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೆ ಯಾವುದೇ ಕಾರಣಕ್ಕೂ ನಾ ಕಾಲನ್ನ ತೊಳಿಬಾರ್ದು. ಸೊ ಕಾಲನ್ನು ತೊಳಿದೆ ಹಾಗೆ ಒಳಗಡೆ ಮನೆ ಒಳಗಡೆ ಬರಬೇಕು. ಸೊ ಎಸ್ಪೆಷಲಿ ದೇವಸ್ಥಾನಕ್ಕೆ ಹೋಗಿ ಬಂದಾಗ ಮಾತ್ರ ಕಾಲುಗಳನ್ನ ತೊಳಿಬಾರ್ದು, ಹಾಗೆಯೇ ಒಳಗಡೆ ಹೋಗಬೇಕು. ದೇವಸ್ಥಾನಕ್ಕೆ ಹೋದಾಗ ಅಲ್ಲಿರೋಂಥ ದೇವರ ಮೂರ್ತಿಗಳೇನಿರುತ್ತೆ ಅದನ್ನು ಮುಟ್ಟಿ ನಮಸ್ಕಾರ ಮಾಡಬಾರ್ದು. ಸೊ ಯಾವುದೇ ಕಾರಣಕ್ಕೂ ಅಷ್ಟೇ, ಎಸ್ಪೆಷಲಿ ಆಂಜನೇಯ ಟೆಂಪಲ್ಗೆ ಹೋದಾಗ ಸೊ ದೇವರ ವಿಗ್ರಹನ ಮುಟ್ಟಲೇಬಾರ್ದು. ಮುಟ್ಟದಿರ ಹಾಗೆಯೇ ನಮಸ್ಕಾರ ಮಾಡಿಕೊಂಡು ಬರಬೇಕು. ಸೊ ಆಂಜನೇಯ ಸ್ವಾಮಿ ಅಂತಂದ್ರೇ ಬ್ರಹ್ಮಚಾರಿ ಅಲ್ವಾ, ಆಗ ಅದಕ್ಕೋಸ್ಕರ ಹೆಣ್ಮಕ್ಳು ಮುಟ್ಟಬಾರ್ದು. ಹಾಗೆಯೇ ತುಂಬ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹಾಗೆಯೇ ವೈದಿಕ ಶಾಸ್ತ್ರಗಳಲ್ಲಿ ಕೂಡ ಕೆಲವೊಂದು ವಿಗ್ರಹಗಳನ್ನ ಸ್ಪರ್ಶ ಸ್ಪರ್ಶ ಮಾಡಬಾರ್ದು ಅಂತ ಹೇಳಿದ್ದಾರೆ. ಸೊ ದೇವಸ್ಥಾನಕ್ಕೆ ಹೋದಾಗ ನಾವು ಭಕ್ತಿಯಿಂದ ದೇವರಿಗೆ ನಮಸ್ಕಾರ ಮಾಡಬೇಕು. ಸೊ ದೇವರ ಆಶೀರ್ವಾದನ ತೊಗೊಂಡು ಬರಬೇಕು. ಮತ್ತು ಈ ನವಗ್ರಹ ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ಸೊ ನವಗ್ರಹಗಳನ್ನೂ ಅಷ್ಟೇ ಮುಟ್ಟಬಾರ್ದು. ನವಗ್ರಹಗಳನ್ನ ಮುಟ್ಟದೇನೆ ಹಾಗೆಯೇ ನಾವು ಪ್ರದಕ್ಷಿಣೆ ಹಾಕಬೇಕು. ಪ್ರದಕ್ಷಿಣೆ ಹಾಕಬೇಕಾದ್ರೆ ನವಗ್ರಹದ ಮಂತ್ರನ ಹೇಳಿಕೊಂಡು ಪ್ರದಕ್ಷಿಣೆ ಹಾಕಬೇಕು. ಒಂಬತ್ತು ಸುತ್ತು ಪ್ರದಕ್ಷಿಣೆ ಮಾಡಬೇಕು. ಸೊ ನವಗ್ರಹ ಮಂತ್ರನ ಹೇಳಿಕೊಂಡು ನಾವು ಪ್ರದಕ್ಷಿಣೆ ಹಾಕಬೇಕು. ಸೊ ಏನಪ್ಪ ನವಗ್ರಹ ಮಂತ್ರ ಅಂತಂದರೆ, ಓಂ ಓಂ ನಮೋ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧಾಯ ಮಂಗಳಾಯ ಚ ಸೊ ಏನಪ್ಪ ಒಂದು ನವಗ್ರಹ ಮಂತ್ರ ಅಂದರೆ, ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ರಚ್ಚ ರಾಹುವೇ ಕೇತುವೇ ನಮಃ ಅಂತ ಈ ಒಂದು ಮಂತ್ರಗಳನ್ನ ನಾವು ಹೇಳ್ಕೊಂಡು ನವಗ್ರಹ ಸುತ್ತ ನಾವು ಸುತ್ತಬೇಕಾಗತ್ತೆ. ಸೊ ಈ ರೀತಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆಯೇ ಶನೇಶ್ವರನ ದೇವಸ್ಥಾನಕ್ಕೆ ಹೋದಾಗ ಶನೇಶ್ವರ ಸ್ವಾಮಿಯ ಪಾದಗಳನ್ನ ಮಾತ್ರ ನೋಡಿಕೊಂಡು ನಾವು ನಮಸ್ಕಾರ ಮಾಡ್ಕೊ ಬರಬೇಕು. ದೇವರ ಮುಖ ನೋಡಿಕೊಂಡು ನಾವು ನಮಸ್ಕಾರ ಮಾಡಬಾರ್ದು. ಯಾಕೆಂದರೆ ದೇವರ ಒಂದು ಶನೇಶ್ವರನ ದೃಷ್ಟಿ ನಮ್ಮ ಮೇಲೆ ಬಿದ್ದುಬಿಡತ್ತೆ ಅನ್ನೋ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ಶನೇಶ್ವರನ ದೇವಸ್ಥಾನಕ್ಕೆ ಹೋದಾಗ ಪಾದಗಳನ್ನ ಮಾತ್ರ ನೋಡಿಕೊಂಡು ನಮಸ್ಕಾರ ಮಾಡಿಕೊಂಡು ಬಂದುಬಿಡಿ. ಸೊ ದೃಷ್ಟಿ ಅಂದರೆ ಕಣ್ಣು ಅಥವಾ ಮುಖ ನೋಡಿಕೊಂಡು ಯಾವುದೇ ಕಾರಣಕ್ಕೂ ಎಸ್ಪೆಷಲಿ ಶನೇಶ್ವರ ದೇವಸ್ಥಾನಕ್ಕೆ ಹೋದಾಗ ನಮಸ್ಕಾರ ಮಾಡಿಕೊಂಡು ಬರಬಾರ್ದು. ಹಾಗೆ ದೇವಸ್ಥಾನಕ್ಕೆ ಹೋದಾಗ ಖಾಲಿ ಕೈಯಲ್ಲಿ ಹೋಗಬೇಡಿ. ದೇವ್ರಿಗೆ ಕರ್ಪೂರ, ಹೂವು, ಹಣ್ಣು, ಕಾಯಿ ಏನಾದರೂ ತೊಗೊಂಡು ಹೋಗಿ. ಏನೂ ತೊಗೊಂಡು ಹೋಗಿಲ್ಲ ಅಂದರೆ ಅಟ್ಲೀಸ್ಟು ಕಾಣಿಕೆ ಏನಾದರೂ ಹಾಕಿ ಬನ್ನಿ. ಸೊ ಈಗ ತುಂಬ ಜನ ಹಾಗೆ ಮಾಡ್ತಾರಲ್ವ, ಯಾಕಂದರೆ ದೇವಸ್ಥಾನಕ್ಕೆ ಹೂವು, ಹಣ್ಣು, ಕಾಯಿ ಎಲ್ಲ ಕೊಡ್ತೀವಿ, ಅದನ್ನೆಲ್ಲ ಸಪ್ರೇಟಾಗಿ ಇಟ್ಟಿರ್ತಾರೆ. ಆಮೇಲೆ ಮತ್ತು ಅದು ಅಲ್ಲಿಗೆ ದೇವ್ರಿಗೇ ಅರ್ಪಣೆ ಆಗುತ್ತೆ ಅಂತ ಹೇಳಕ್ಕೆ ಬರಲ್ಲ ಅಂತ ತುಂಬ ಜನ ಏನು ಮಾಡ್ತಾರೆ, ದೇವಸ್ಥಾನಕ್ಕೆ ಹೋದಾಗ ಕಾಣಿಕೆನ ಹಾಕಿಬಿಡ್ತಾರೆ. ಸೊ ಅದು ಬೆಸ್ಟ್ ಐಡಿಯಾನೇ. ಇಲ್ಲ ಅಂತಂದರೆ ತುಂಬ ಚಿಕ್ಕ ಚಿಕ್ಕ ದೇವಸ್ಥಾನಗಳಲ್ಲಿ ಹೋಗಿ ನಾವು ಪೂಜೆಗೆ ಎಲ್ಲ ಮಾಡಿಸ್ಕೊಂಡು ಬರ್ಬೋದು. ತುಂಬ ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹೋದಾಗ ಆ ಥರ ಆಗೋದಿಲ್ಲ. ಅನ್ ಅಂಥ ಪಕ್ಷದಲ್ಲಿ ನಾವು ಕಾಣಿಕೆನ ಹಾಕಿ ಬರ್ಬೋದು. ಪುಟ್ಟ ಪುಟ್ಟ ದೇವಸ್ಥಾನಗಳಂದರೆ ಜನ ಕಡಿಮೆ ಇರ್ತಾರೆ, ನಾವು ಹೋಗಿ ನಾವು ತೊಗೊಂಡೋಗಿರೋ ಹಣ್ಣು ಕಾಯೆಲ್ಲ ಇಟ್ಟು ಪೂಜೆ ಮಾಡಿಸ್ಕೊಂಡು ಬರ್ಬೋದಲ್ವ, ಅದಕ್ಕೋಸ್ಕರ. ಸೊ ದೇವಸ್ಥಾನಕ್ಕೆ ಹೋದಾಗ ತೆಂಗಿನಕಾಯಿ ಮತ್ತು ಹೂಗಳನ್ನು ತೊಗೊಂಡೋದ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ದೇವಸ್ಥಾನ ಅಂದರೆ ದೇವಸ್ಥಾನ ಒಳಗಡೆ ಪ್ರವೇಶ ಮಾಡೋದಕ್ಕಿಂತ ಮುಂಚೆ ಇದೆಲ್ಲರೂ ಮಾಡೇ ಮಾಡ್ತೀರ. ಸೊ ಕೈ ಕಾಲುಗಳನ್ನೆಲ್ಲ ತೊಳ್ಕೊಂಡು ಆಮೇಲೆ ಧ್ವಜಸ್ತಂಭ ಏನಿರುತ್ತಲ್ಲ ಅಲ್ಲಿ ಮೂರು ಸುತ್ತನ್ನು ಸುತ್ತಬೇಕು. ತುಂಬ ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆಲ್ಲ ಹೋದರೆ ಧ್ವಜಸ್ತಂಭ ಎಲ್ಲನೂ ಇಟ್ಟಿರ್ತಾರೆ. ಈವನ್ ಎಲ್ಲ ದೇವಸ್ಥಾನಗಳಲ್ಲೂ ಆಲ್ಮೋಸ್ಟ್ ಇದ್ದೇ ಇರುತ್ತೆ ಧ್ವಜಸ್ತಂಭ. ಅಲ್ಲಿ ಹೋಗಿ ಭಕ್ತಿಯಿಂದ ಮೂರು ಪ್ರದಕ್ಷಿಣೆನ ಹಾಕ್ಕೊಂಡು ಬಂದರೆ ತುಂಬಾ ಒಳ್ಳೆಯದು. ಹಾಗೆಯೇ ನಾವು ಏನಾದರೂ ದೇವ್ರುಗಳ ದೇವ್ರಿಗೆ ಕೋರಿಕೆ ಮತ್ತು ಹರಕೆಗಳನ್ನೇನಾದರೂ ಮಾಡ್ಕೊಂಡಿರ್ತೀವಲ್ವ, ಸೊ ಮಾಡಿಕೊಂಡಾಗ ಸೊ ದೇವಾಲಯಕ್ಕೆ ನಾವು ಗಂಟೆ ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ ಅಂತೆಲ್ಲ ಹೇಳಿ ಹರಕೆನ ಮಾಡ್ಕೊಂಡಿರ್ತೀವಿ. ಸೊ ಹಾಗಾಗಿ ನಾವು ಏನಾದರೂ ಕೋರಿಕೆನ ಮಾಡ್ಕೊತೀವಲ್ಲ, ಆವಾಗ ನಾವು ಬಲಗೈಯಿಂದ ದೇವ್ರಿಗೆ ಗಂಟೆನ ಬಾರಿಸ್ಬೇಕಂದ್ರೆ ಮೂರು ಸಲ. ಯಾವಾಗೂ ನಾವು ಏನಾದರೂ ಒಂದು ಅಂದ್ಕೊಳ್ತೀವಿ, ಒಂದು ಕೋರಿಕೆನ ಇಡ್ತೀವಿ ಅಥವಾ ಹರಕೆ ಕಟ್ಕೊತೀವಿ. ಕರ್ ಕಟ್ಕೊಂಡಿದ್ದಾದಮೇಲೆ ನಾವು ಗಂಟೆನ ಬಾರಿಸ್ಬೇಕು. ಸೊ ಗಂಟೆನ ಬಾರಿಸೋದ್ರಿಂದ ಆ ಒಂದು ಸೊ ಆ ಗಂಟೆನ ಬಾರಿಸೋದ್ರಿಂದ ನಮಗೂ ಕೂಡ ಒಂದು ರೀತಿ ಸಂತೋಷ ಆಗುತ್ತೆ. ಹಾಗೆಯೇ ಆ ಒಂದು ಹರಕೆ ನಾವೇನು ಕಟ್ಕೊಂಡಿದ್ದೀವಿ ಅಂತ ಅದೊಂದು ಸೂಚನೆ ಕೂಡ ಆಗುತ್ತೆ.
ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ನಾವು ದೇವಸ್ಥಾನಕ್ಕೆ ಹೋಗೋದು ಏನಕ್ಕೆ ಅಂದರೆ ಮನಸ್ಸಿನ ಶಾಂತಿ ಹಾಗೂ ಎಲ್ಲ ದೇವತೆಗಳನ್ನು ನಾವು ಆಹ್ವಾನ ಅಂತ ಮಾಡಿರ್ತಾರೆ. ಅದರಲ್ಲೂ ಕೆಂಪು ಬಟ್ಟೆ ಧರಿಸಿ ದೇವಸ್ಥಾನಕ್ಕೆ ಹೋದರೆ ತುಂಬಾ ಒಳ್ಳೆಯದು. ನಮ್ಮ ಸಮಸ್ಯೆಗಳೆಲ್ಲ ದೇವ್ರ ಹತ್ರ ಹೇಳಿಕೊಂಡು ಕಣ್ಣೀರು ಹಾಕಬಾರ್ದು. ಸೊ ತುಂಬ ಮನೆಗಳಲ್ಲಿ ಹಣದ ಸಮಸ್ಯೆ ಯಾವಾಗಲೂ ಇದ್ದೇ ಇರುತ್ತೆ. ಸೊ ಕೆಲವು ಮನೆಗಳಲ್ಲಿ ಎಷ್ಟು ಹಣ ಸಂಪಾದನೆ ಮಾಡಿದ್ರೂ ಮನೆಯಲ್ಲಿ ಹಣ ನಿಲ್ಲಲ್ಲ ಅಂಥವ್ರು ಗುರುವಾರ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ತೆಂಗಿನಕಾಯಿನ ಇಟ್ಟು ಅಲ್ಲಿ ವಿಭೂತಿನ ಧರಿಸ್ಕೊಂಡು ಬಂದರೆ ಒಳ್ಳೆಯದು. ಹಾಗೆಯೇ ಗುಡಿ ಸುತ್ತ ಮೂರು ಪ್ರದಕ್ಷಿಣೆ ಹಾಕಿ ಮನೆಯಲ್ಲಿ ಹಣದ ಸಮಸ್ಯೆ ಇರೋದು ಬರ್ತಾನೇ ಇರುತ್ತಲ್ವ, ಹಾಗಾಗಿ ಈ ರೀತಿ ಮಾಡಿದ್ರೆ ಒಳ್ಳೆಯದು. ದೇವಸ್ಥಾನಕ್ಕೆ ಭೇಟಿ ನೀಡಿದಾಗ ಅಲ್ಲಿ ಕುಳಿತುಕೊಳ್ಳದೆ ಹಾಗೆ ಬಂದುಬಿಡ್ತಾರೆ. ಸೊ ಆ ರೀತಿ ಮಾಡಬಾರ್ದು. ಕನಿಷ್ಠ ಪಕ್ಷ ಎರಡು ಮೂರು ನಿಮಿಷನಾದರೂ ನಾವು ಕೂತ್ಕೊಂಡು ದೇವ್ರ ಪ್ರಾರ್ಥನೆ ಮಾಡಿಕೊಂಡು ಬರಬೇಕು. ಹಾಗೆಯೇ ದೇವಸ್ಥಾನದಿಂದ ಎದ್ದು ಬರಬಾರ್ದು. ಮತ್ತು ದೇವಸ್ಥಾನದಿಂದ ನಾವು ಒಳಗಡೆ ಅಂದರೆ ಒಳಗಡೆಯಿಂದ ಹೊರಗಡೆ ಬರ್ತೀವಲ್ಲ, ಆ ಟೈಮಲ್ಲಿ ದೇವರಿಗೆ ಬೆನ್ನನ್ನು ತೋರಿಸಿ ನಾವು ಹೊರಗಡೆ ಬರಬಾರ್ದು. ಸೊ ನಾವು ದೇವ್ ದೇವರಿಗೆ ಬೆನ್ನನ್ನು ತೋರಿಸಿ ಬರಬಾರ್ದು. ಹಾಗೆಯೇ ನಾವು ಹೇಗೆ ಒಳಗಡೆ ಹೋಗಿರ್ತೀವೋ ಅದೇ ಥರ ಬ್ಯಾಕ್ ಸೈಡ್ ಇಟ್ಕೊಂಡು ನಾವು ಕಾಲನ್ನು ಹೊರಗಡೆ ಹಾಕ್ಕೊಂಡು ಹಾಗೆ ಬರಬೇಕಾಗುತ್ತೆ. ಸೊ ಈ ರೀತಿ ಮಾಡಬೇಕು. ಬಹಳ ಜನ ನಾನು ನೋಡಿದ್ದೀನಿ ಹಾಗೆ ಬೆನ್ನು ತೋರಿಸ್ಕೊಂಡು ಬಂದುಬಿಡ್ತಾರೆ. ಸೊ ಹಾಗಾಗಿ ನನಗೆ ಗೊತ್ತಿರೋ ವಿಷಯಗಳನ್ನ ಅವ್ರಿಗೆ ಆದರೆ ಅಲ್ಲೇ ಅವ್ರಿಗೆ ಶೇರ್ ಮಾಡಿರ್ತೀನಿ, ಹಾಗೆ ಹೋಗಬೇಡಿ ಹೀಗೆ ಬನ್ನಿ ಅಂತ ಹೇಳಿಬಿಟ್ಟು. ಅದಕ್ಕೋಸ್ಕರ ಹಾಗೆಯೇ ದೇವಸ್ಥಾನದಿಂದ ಬಂದ ತಕ್ಷಣ ನಮ್ಮ ಪಾದಗಳೇನಿರುತ್ತೆ ಅದನ್ನು ತೊಳಿಬಾರ್ದು. ಸೊ ಒಂದು ನಿಮಿಷ ನಾವು ಮನೆಗೆ ಹೋಗ್ಬಿಟ್ಟು ಬಂದು ಇನ್ ಕೇಸ್ ತೊಳಿಲೇಬೇಕು ಅಂದರೆ ಮನೆಗೆ ಹೋಗಿ ಬಂದು ಒಂದೆರಡು ನಿಮಿಷ ಕೂತ್ಕೊಂಡು ಆಮೇಲೆ ನಾವು ಪಾದಗಳು ಅಥವಾ ಕಾಲುಗಳನ್ನ ತೊಳಿಬೇಕು. ಸೊ ದೇವಸ್ಥಾನದ ಮನೆಗೆ ಬಂದ ತಕ್ಷಣ ಸ್ನಾನ ಮಾಡಬಾರ್ದು, ಯಾಕಂದರೆ ಸ್ನಾನ ಮಾಡಿಕೊಂಡೇ ನಾವು ದೇವಸ್ಥಾನಕ್ಕೆ ಹೋಗಿರ್ತೀವಿ, ಅದಕ್ಕೋಸ್ಕರ. ಸೊ ನಾವು ದೇವಸ್ಥಾನಕ್ಕೆ ಹೋಗಿ ಬಂದಾಗ ನಮ್ಮ ಮೈಯಲ್ಲಿ ಆ ದೈವಿಕ ಶಕ್ತಿಗಳನ್ನೋದು ತುಂಬಿರುತ್ತೆ. ಹಾಗಾಗಿ ಇಡೀ ಮ ದೇಹ ನಮಗೆ ಪಾಸಿಟಿವ್ ಆಗಿರುತ್ತೆ. ನಾವೇನಾದ್ರು ಸ್ನಾನ ಮಾಡಿಬಿಟ್ರೆ ಅದೆಲ್ಲನೂ ಹೊರಟೋಗ್ಬಿಡುತ್ತೆ. ಮತ್ತು ಶಿವನ ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ಮಾಡಿದ್ರೆ ಚಂಡಿ ಪ್ರದಕ್ಷಿಣೆ ಮಾತ್ರ ಮಾಡಬೇಕು. ಶಿವನ ದೇವಸ್ಥಾನದಲ್ಲಿ ಪ್ರವೇಶ ಮಾಡಿದಾಗ ನಾವು ಮೊದಲು ನಂದಿ ದರ್ಶನನ ಮಾಡಬೇಕು. ದ ದರ್ಶನ ಪಡೆದ ನಂತರ ನಾವು ನೇರವಾಗಿ ಮನೆಗೆ ಬರಬೇಕು. ಸೊ ಎಲ್ಲೇ ಆಗಲಿ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕೂಡ ಡೈರೆಕ್ಟಾಗಿ ನಾವೆಲ್ಲೂ ಹೋಗದೆ ಮನೆಗೆ ಬರಬೇಕು. ಆಗಲೇ ಆ ಒಂದು ಪುಣ್ಯ ಎಲ್ಲನೂ ನಮ್ಮ ಮನೆಗೆ ಬರುತ್ತೆ. ಮತ್ತು ಪ್ರಸಾದನ ಕೊಡ್ತಾ ಇರ್ತಾರಲ್ಲ, ಸೊ ಪ್ರದ ಪ್ರಸಾದನ ಸೊ ದೇವಸ್ಥಾನದಲ್ಲಿ ಕೊಡೋ ಪ್ರಸಾದನ ತುಂಬ ಜನ ಮನೆಗೆ ತೊಗೊಂಡು ಬಂದು ತಿಂತಾರೆ. ಹಾಗೆ ಮಾಡಬಾರ್ದು. ಅದ್ರ ಬದಲು ದೇವಸ್ಥಾನದಲ್ಲಿ ಕೊಡೋವಂಥ ಪ್ರಸಾದನ ನಾವು ಅಲ್ಲೇ ದೇವಸ್ಥಾನದಲ್ಲೇ ಸ್ವೀಕರಿಸ್ಬೇಕು.
ತುಂಬ ಜಾಸ್ತಿ ಜಾಸ್ತಿ ಮನೇಲಿರೋರ್ಗೂ ತೊಗೊಬರ್ಬೇಕಂದ್ರೆ ಒಂದು ಸ್ವಲ್ಪ ತೊಗೊಂಡು ಬನ್ನಿ. ಆದಷ್ಟು ದೇವಸ್ಥಾನದಲ್ಲೇ ತಿನ್ನೋದಕ್ಕೆ ಟ್ರೈ ಮಾಡಿ. ಅದಕ್ಕೆ ನಾವು ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹೋದಾಗ ಚಿಕ್ಕ ಚಿಕ್ಕದಾಗೆ ಪ್ರಸಾದ ಕೊಡ್ತಾರೆ, ಅಂದರೆ ಅಲ್ಲೇ ತಿನ್ನೋದಕ್ಕೆ ಆ ಪ್ರಸಾದಗಳನ್ನ ಕೊಡ್ತಾರೆ. ತುಂಬ ದೈವಿಕ ಶಕ್ತಿ ಇರೋ ಅಂಥ ಒಂದು ಪ್ರಸಾದ, ಆ ಒಂದು ಪಾಸಿಟಿವ್ ಎನರ್ಜಿ ಎಲ್ಲ ನಮ್ಮ ಮೈಯೊಳಗಡೆ ಹೋಗಲಿ ಅಂತ ಅಲ್ಲೇ ಕೊಟ್ಟಿರ್ತಾರೆ. ಆದಷ್ಟು ಅಲ್ಲೇ ತಿನ್ನೋದಕ್ಕೆ ಟ್ರೈ ಮಾಡಿ. ಸಾಧ್ಯವಾಗಿಲ್ಲ ಅಂದರೆ ಮಾತ್ರ ಮನೆಗೆ ತೊಗೊಂಬನ್ನಿ. ಇಲ್ಲ ಮನೇಲಿ ಯಾರಾದರೂ ದೇವಸ್ಥಾನಕ್ಕೆ ಬರೋಕ್ಕಾಗಿಲ್ಲ ಅನ್ನೋರಿಗೆ ಪ್ರಸಾದ ತೊಗೊಳ್ಬೇಕು ಅಂದಾಗ ಅನಿವಾರ್ಯ ಪರಿಸ್ಥಿತಿಗಳಲ್ಲಿ ಮಾತ್ರ ತೊಗೊಂಡು ಹೋಗಿ. ಎಲ್ಲರೂ ಫ್ಯಾಮ್ಲಿ ಸಮೇತ ಹೋಗಿದ್ದೀರಾ, ಅಲ್ಲೇ ಇದ್ದೀರಾ ಅಂತಂದರೆ ಪರವಾಗಿಲ್ಲ, ನೀವು ಅಲ್ಲೇ ತಿನ್ಕೊಂಡು ಬನ್ನಿ. ಸೊ ದೇವಸ್ಥಾನಗಳಲ್ಲಿ ನಮ್ಮ ಇಷ್ಟಾರ್ಥಗಳು ನೆರವೇರಬೇಕಾದ್ರೆ ನಮ್ಮ ತಲೆ ಮೇಲೆ ನೂರು ಗೋಪುರ ಅನ್ನ ಹಾಕ್ತಾರೆ. ಅಂದರೆ ನೋಡಿರ್ತಾರಲ್ಲ, ಸೊ ಗೋಪುರ ಹಾಕೋ ತಲೆ ಮೇಲೆ ನಮ್ಮ ಇಷ್ಟಾರ್ಥ ಎಲ್ಲ ನೆರವೇರಲಿ ಅಂತ. ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋದಾಗ ಆ ಒಂದು ಶತಗೋಪುರ ಅಂತ ಏನು ಹೇಳ್ತಾರೆ, ಏನಾದರೂ ಅದು ನಮ್ಮ ತಲೆ ಮೇಲೆ ಹಾಕಿದಾಗ ನಿಮ್ಮ ಕೋರಿಕೆ ಏನಿರುತ್ತೆ ಅದನ್ನು ಕೇಳ್ಕೊಳ್ಳಿ. ಸೊ ಆ ಒಂದು ಕೋರಿಕೆನ ನೀವು ಕೇಳ್ಕೊಂಡಾಗ ಅದು ನೆರವೇರುತ್ತೆ ಅಂತ. ಸೊ ಹಾಗಾಗಿ ನೀವು ಏನು ಬಯಕೆ ಅದೆಲ್ಲ ಇಟ್ಟಿರ್ತೀರ, ಸೊ ದೇವ್ರ ಪಾದಗಳಿಗೆ ಡೈರೆಕ್ಟಾಗಿ ಅದು ಹೋಗುತ್ತೆ ಅಂತ ಹೇಳ್ತಾರೆ. ಸೊ ತುಂಬ ಜನ ಮತ್ತು ನಾವು ದೇವಸ್ಥಾನನ ಪ್ರದಕ್ಷಿಣೆ ಮಾಡ್ತೀವಿ, ಅಂದರೆ ಗರ್ಭಗುಡಿನ ಪ್ರದಕ್ಷಿಣೆ ಮಾಡ್ತೀವಲ್ವ, ಪ್ರದಕ್ಷಿಣೆ ಮಾಡಿದಾಗ ನಾವು ದೇವರ ವಿಗ್ರಹ ಏನಿರುತ್ತೆ ಅದು ಹಿಂದ್ಗಡೆ ನಾವೇನು ಮಾಡ್ತೀವಿ, ಅಲ್ಲಿ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ನಾವೆಲ್ಲನೂ ಹೇಳ್ತಾ, ಅಂದರೆ ನಮ್ಮ ಕಷ್ಟಗಳನ್ನೆಲ್ಲ ಅಲ್ಲಿ ನಾವು ಹೇಳ್ತಾ ಇರ್ತೀವಿ ಅಲ್ವಾ, ಆ ಥರ ಮಾಡಬಾರ್ದು. ಸೊ ದೇವಸ್ಥಾನಕ್ಕೆ ಹೋದಾಗ ಬರೀ ಪ್ರದಕ್ಷಿಣೆ ಅಂದರೆ ಗರ್ಭಗುಡಿ ಪ್ರದಕ್ಷಿಣೆ ಮಾತ್ರನೇ ಹಾಕ್ಕೋಬೇಕು. ಪ್ರದಕ್ಷಿಣೆ ಹಾಕ್ಕೊಂಡು ನಾವು ಅಲ್ಲಿ ಹಿಂದ್ಗಡೆ ವಿಗ್ರಹ ಹಿಂದ್ಗಡೆ ನಾವೇನು ಹೋಗಿ ಅಲ್ಲಿ ಮುಟ್ಟೋದಾಗಲಿ, ನಾವೇನು ಅಲ್ಲಿ ಹೇಳೋದಾಗಲಿ ಏನೂ ಮಾಡಬಾರ್ದು. ಯಾಕಂದರೆ ಭಾಳಷ್ಟು ಜನ ಅದೇ ತಪ್ಪನ್ನು ಮಾಡ್ತಾರೆ. ಸೊ ಅದರಿಂದ ಏನಾಗುತ್ತೆ ಅಂದರೆ, ಈಗ ಒಬ್ಬರು ಹೇಳಿರ್ತಾರೆ ಅಲ್ಲಿ ಮುಟ್ಟಿ ಪ್ರದಕ್ಷಿಣೆ, ಅಲ್ಲಿ ಮುಟ್ಟಿ ಅವ್ರ ಕಷ್ಟಗಳನ್ನೆಲ್ಲ ಅವ್ರು ಹೇಳ್ಕೊಂಡಿರ್ತಾರೆ. ಅದೇ ಜಾಗದಲ್ಲಿ ನೀವು ಹೋಗಿ ಮುಟ್ತೀರಾ, ಮತ್ತು ನಿಮ್ಮ ಕಷ್ಟಗಳನ್ನ ಹೇಳ್ಕೊತೀರಾ. ಇನ್ನೊಬ್ರು ಯಾರೋ ಬರ್ತಾರೆ, ಅವರು ಮುಟ್ತಾರೆ, ಅವರು ಕಷ್ಟಗಳನ್ನ ಹೇಳ್ಕೊತಾರೆ. ಸೊ ಈ ರೀತಿ ಏನಾಗುತ್ತೆ ಅಂದರೆ ಅದು ಒಬ್ಬರಿಂದ ಒಬ್ಬರಿಗೆ ಪಾಸ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಈ ಒಂದು ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ದೇವಸ್ಥಾನಕ್ಕೆ ಹೋದಾಗ ಆದಷ್ಟು ಗರ್ಭಗುಡಿ ಮಾತ್ರ ಪ್ರದಕ್ಷಿಣೆನ ಮಾಡ್ಕೊಂಡು ಬನ್ನಿ. ಸೊ ಆದಷ್ಟು ಒಂದು ಹನ್ನೊಂದು ಪ್ರದಕ್ಷಿಣೆನ ಹಾಕ ಹಾಕಿ ಆ ಒಂದು ಇಷ್ಟಾರ್ಥಗಳೆಲ್ಲನೂ ನೆರವೇರುತ್ತೆ. ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ಆಂಜನೇಯ ಸ್ವಾಮಿಗೆ ಐದು ಅನ್ನೋದು ಒಂದು ಇಷ್ಟವಾದ ನಂಬರು. ಅದಕ್ಕೋಸ್ಕರ ದೇವಸ್ಥಾನ ಆಂಜನೇಯ ಟೆಂಪಲ್ಗೆ ಹೋದಾಗ ಒಂದು ಐದು ಪ್ರದಕ್ಷಿಣೆನಾದರೂ ಹಾಕಿ ಬರಬೇಕು. ಇದರಿಂದ ತುಂಬ ಪರಿಹಾರ, ತುಂಬ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಹಾಗೆ ಹನ್ನೊಂದು ವೀಳ್ಯದೆಲೆ ಹಾರನ ಮಾಡಿ ಶ್ರೀರಾಮ್ ಶ್ರೀರಾಮ್ ಅಂತ ಬರೆದು ನಾವು ಆಂಜನೇಯ ಸ್ವಾಮಿಗೆ ಅರ್ಪಿಸೋದ್ರಿಂದ ನಮ್ಮ ತುಂಬ ಸಮಸ್ಯೆಗಳು ತುಂಬ ಬೇಗನೆ ನೆರವೇರುತ್ತೆ ಅಂತ ಹೇಳ್ಬೋದು.
ಮತ್ತು ಸಾಯಿಬಾಬಾ ಟೆಂಪಲ್ಗೆ ಹೋದಾಗ ಐದು ಅಥವಾ ಒಂಬತ್ತು ಪ್ರದಕ್ಷಿಣೆ ಮಾಡಬೇಕು. ದೇವಸ್ಥಾನದಲ್ಲಿ ವಿಭೂತಿ ಇರುತ್ತಲ್ಲ, ಅದನ್ನು ಹಣೆ ಮೇಲೆ ಧರಿಸ್ಕೊಂಡು ಆಮೇಲೆ ಸಾಯಿಬಾಬಾ ಅವ್ರಿಗೆ ಇಷ್ಟವಾಗಿರೋಂಥ ಬಿಳಿ ಸಿಹಿ ದೇವಸ್ಥಾನದಲ್ಲಿ ಮಕ್ಕಳಿಗೆ ಹಂಚ್ತಾರೆ. ಸೊ ಈ ರೀತಿ ಮಾಡೋದ್ರಿಂದ ನಮ್ಮ ಆರ್ಥಿಕ ಸಮಸ್ಯೆಗಳು ದೂರ ಆಗುತ್ತೆ. ಸೊ ಯಾರದೆಲ್ಲ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಅಂದರೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇರುತ್ತೆ, ಸೊ ಅವರೆಲ್ಲರೂ ಸಾಯಿಬಾಬಾ ಟೆಂಪಲ್ಗೆ ಗುರುವಾರ ಗುರುವಾರ ಹೋಗಿ ಬಂದು ಬರೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ದೇವಸ್ಥಾನದಲ್ಲಿ ಮಕ್ಕಳಿಗೆ, ಸಾಯಿಬಾಬಾಗೆ ಮಕ್ಕಳಂದರೆ ತುಂಬ ಇಷ್ಟ ಅಲ್ವಾ, ಹಾಗೆ ಈ ಮಕ್ಕಳಿಗೆ ಪ್ರಸಾದನ ಹಂಚಿ ಇದರಿಂದ ನಮ್ಮ ಆರ್ಥಿಕ ಸಮಸ್ಯೆ ಎಲ್ಲನೂ ದೂರ ಆಗುತ್ತೆ. ಹಾಗೆ ನೀವೇನಾದರೂ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ನೀವು ಯಾವಾಗಲೂ ನಿಮ್ಮೊಂದಿಗೆ ಒಂದು ತುಳಸಿನ ತೊಗೊಂಡು ಹೋಗಿ ತೆಗೆದುಕೊಂಡು ಹೋಗಿ ತುಳಸಿ ಮಾಲೆ ಇದೆಲ್ಲನೂ ದೇವ್ರಿಗೆ ಅರ್ಪಿಸೋದ್ರಿಂದ ನಮ್ಮ ಇಷ್ಟಾರ್ಥಗಳು ಬೇಗನೆ ನೆರವೇರುತ್ತೆ. ಯಾಕಂದರೆ ವೆಂಕಟೇಶ್ವರ ಸ್ವಾಮಿಗೆ ತುಳಸಿ ಎಲೆಗಳಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಆ ವೆಂಕಟೇಶ್ವರ ಸ್ವಾಮಿಗೂ ಕೂಡ ಹನ್ನೊಂದು ಪ್ರದಕ್ಷಿಣೆ ಮಾಡಬೇಕು. ಸೊ ಈ ರೀತಿ ಮಾಡಿದ್ರೆ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಮತ್ತು ದೇವಾಲಯಗಳಲ್ಲಿ ಪ್ರದಕ್ಷಿಣೆ ಮಾಡಬೇಕಾದ್ರೆ ಓಂಕಾರನ ಜಪ ಜ ಓಂಕಾರನ ಜಪ ಮಾಡ್ತಾ ಇರಬೇಕು. ಸೊ ಪ್ರದ ಪ್ರದಕ್ಷಿಣೆ ಹಾಕಬೇಕಾದ್ರೆ ಓಂ ನಮಃ ಶಿವಾಯ ಅಥವಾ ಓಂ ಓಂ ಅನ್ನೋಂಥ ಅಂತ ಕೂಡ ನೀವು ಪ್ರ ಪ್ರದಕ್ಷಿಣೆ ಹಾಕಬೇಕಾದ್ರೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ಕೆಲವರು ಎಷ್ಟೇ ಸಲ ಪ್ರಯತ್ನ ಮಾಡಿದ್ರು ಮದುವೆ ಆಗಲ್ಲ ಅಂತ ಇರ್ತಾರಲ್ಲ, ಸೊ ಅಂಥವರು ಶುಕ್ರವಾರ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿ ಬೆಲ್ಲದ ಮೇಲೆ ತುಪ್ಪ ಸವ ಅಂದರೆ ತುಪ್ಪದ ಬತ್ತಿ ಹಾಕಿಬಿಟ್ಟು, ಅಂದರೆ ತುಪ್ಪನೇ ಹಾಕಿ ತುಪ್ಪದ ಬತ್ತಿ ಹಾಕಿ ದೀಪನ ಬೆಳಗಬೇಕು. ಈ ರೀತಿ ಮಾಡೋದ್ರಿಂದ ಬೇಗನೆ ಅಮ್ಮನವರ ಕೃಪಾ ಕಟಾಕ್ಷ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ಆ ಒಂದು ಮದುವೆ ಅನ್ನೋದು ಬೇಗನೆ ಆಗುತ್ತೆ. ಮತ್ತು ದೇವ್ರಿಗೆ ಎಸ್ಪೆಷಲಿ ಅಮ್ಮನವ್ರಿಗೆ ಇಷ್ಟ ಆಗಿರೋದಂದರೆ ಬೆಲ್ಲದನ್ನ, ಪಂಚಾಮೃತ ಅಥವಾ ಪುಳಿಯೋಗರೆ ಇವೆಲ್ಲನೂ ನೈವೇದ್ಯ ಮಾಡಬೇಕು. ಸೊ ಅಮ್ಮನವ್ರ ದೇವಸ್ಥಾನಕ್ಕೆ ಹೋದಾಗ ಮೂರು ಪ್ರದಕ್ಷಿಣೆ ಮಾಡಬೇಕು. ಸೊ ದೇವ್ರಿಗೆ ಇಷ್ಟವಾಗಿರೋಂಥ ನೂರ ಎಂಟು ತಾವರೆ ಹೂವು, ಮಂದಾರ ಹೂವು ಮಾಲೆಗಳನ್ನ ಕಟ್ಟಿ ದೇವ್ರಿಗೆ ಅರ್ಪಿಸ್ಬೇಕು. ಸೊ ಹೀಗೆ ಮಾಡೋದ್ರಿಂದ ಹೀಗೆ ದೇವ್ರಿಗೆ ಮಾ ಅಂದರೆ ದೇವಿಗೆ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಸೊ ಕನಿಷ್ಠ ಪಕ್ಷ ಒಂದು ಓಂ ಶ್ರೀ ಮಾತೆ ನಮಃ ಅಂತ ಹೇಳಿಬಿಟ್ಟು ಒಂದು ಇಪ್ಪತ್ತೊಂದು ಬಾರಿ ಜಪ ಮಾಡಿ ದೇವಸ್ಥಾನದಲ್ಲೇ ಕುಳಿತ್ಕೊಂಡು ಜಪ ಮಾಡಿ ಬಂದರೆ ತುಂಬಾ ಒಳ್ಳೆಯದು. ಇದು ಎಸ್ಪೆಷಲಿ ಅಮ್ಮನವ್ರ ದೇವಸ್ಥಾನಕ್ಕೆ ಹೋದಾಗ. ಮತ್ತು ಗಣೇಶ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಇಪ್ಪತ್ತೊಂದು ಪ್ರದಕ್ಷಿಣೆ ಮಾಡಿದ್ರೆ ತುಂಬಾ ಒಳ್ಳೆಯದು. ನಮ್ಮ ಮನಸ್ಸಲ್ಲಿರೋ ಆಸೆಗಳೆಲ್ಲನೂ ಬೇಗ ನೆರವೇರುತ್ತೆ. ಮತ್ತು ಗರ್ಭಗುಡಿಯಲ್ಲಿ ಇರೋಂಥ ಸ್ವಾಮಿಗಳನ್ನ ಸ್ವಾಮಿಯನ್ನು ಭೇಟಿ ಮಾಡಬೇಕು. ದೇವಸ್ಥಾನದಲ್ಲಿ ಮುಂದೆ ನಿಂತ್ಕೊಂಡು ದರ್ಶನ ಮಾಡಬಾರ್ದು, ಅಂದರೆ ಡೈರೆಕ್ಟಾಗಿ ದೇವಸ್ಥಾನ ಮುಂದೆಯೇ ನಿಂತ್ಕೊಂಡು ದರ್ಶನನ ಮಾಡೋಕ್ಕೆ ಹೋಗಬಾರ್ದು. ಮತ್ತು ದೇವಸ್ಥಾನದಲ್ಲಿ ದೇವ್ರ ದರ್ಶನ ಮಾಡಬೇಕಾದ್ರೆ ವಿಗ್ರಹದ ಬಲ ಅಥವಾ ಎರಡು ಭಾಗದಲ್ಲಿ ನಾವು ನಿಂತ್ಕೊಳ್ಬೇಕು. ಗಣೇಶನಿಗೆ ಇಷ್ಟವಾಗಿರೋಂಥ ಇಪ್ಪತ್ತೊಂದು ಗರಿಕೆಗಳನ್ನ ಕೊಟ್ಟು ನಾವು ಪ್ರಾರ್ಥನೆ ಮಾಡಬೇಕು. ಆಮೇಲೆ ನಮ್ಮ ಕ ಅಂದರೆ ಪ್ರಾರ್ಥನೆ ಮಾಡ್ಕೋಬೇಕು.
ಮತ್ತು ದೇವ್ರ ದರ್ಶನ ಮಾಡ್ಬೇಕಾದ್ರೆ ಬೇರೆ ಯಾವುದೇ ಆಲೋಚನೆಗಳು ಮನಸ್ಸಲ್ಲಿ ಇರಬಾರ್ದು. ಹಾಗಾಗಿ ಸೊ ದೇವರನ್ನೇ ನಾವು ಪ್ರಾರ್ಥನೆ ಮಾಡ್ಕೊಂಡಿರಬೇಕು. ಬೇರೆ ಆಲೋಚನೆಗಳು ನಮ್ಮ ಮನಸ್ಸಲ್ಲಿ ಬರಬಾರ್ದು ಅಂತಂದರೆ ನಾವು ಮಂತ್ರಗಳನ್ನ ಜಪ ಮಾಡೋದ್ರಿಂದ ಬೇರೆ ಕೆಟ್ಟ ಕೆಟ್ಟ ಆಲೋಚನೆಗಳು ಯಾವುದು ನಮಗೆ ಬರೋದಿಲ್ಲ. ನಮಗೇನಾದರೂ ಯಾವುದೇ ಕೆಲಸಗಳು ಯಶಸ್ವಿಯಾಗಿ ಆಗ್ತಾಯಿಲ್ಲ, ತುಂಬ ಅಡೆತಡೆಗಳು ಬರ್ತಾಯಿದೆ ಲೈಫಲ್ಲಿ ಅಂದಾಗ ವಿಘ್ನ ನಿವಾರಕ ಗಣೇಶ, ಸೊ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಬಂದು ಅಲ್ಲಿ ನಮ್ಮ ಇಷ್ಟಾರ್ಥಗಳು ಸೊ ದೇವ್ರ ಹತ್ರ ಕೇಳಿಕೊಂಡು ಪೂಜೆ ಮಾಡಿಸ್ಕೊಂಡು ವಿಘ್ನ ನಮ್ಮ ಮಾಡೋಂಥ ಎಲ್ಲ ಕೆಲಸಗಳು ಅಡೆತಡೆ ಇಲ್ಲದೆ ನಿರ್ವಿಘ್ನವಾಗಿ ಆಗಲಿ ಅಂತ ದೇವ್ರ ಹತ್ರ ಕೇಳಿಕೊಂಡು ಬರಬೇಕು. ಸೊ ಈ ರೀತಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ದೇವಸ್ಥಾನದಲ್ಲಿ ಆವರಣದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಹಾಗೆ ದೇವ್ರ ಹತ್ರ ಒಂದು ಸ್ವಲ್ಪ ಹೊತ್ತು ನಾವು ಪರ್ಸ್ನಲಾಗಿ ಎಲ್ಲ ಮಾ ತುಂಬ ಜನ ಮಾಡ್ತೀವಲ್ವ ಅಂದರೆ ಅಲ್ಲಿ ಕೂತ್ಕೊಂಡು ದೇವ್ರ ಹತ್ರ ಮಾತಾಡೋದು ಈ ರೀತಿ ಎಲ್ಲನೂ ಮಾಡ್ತಾಯಿರ್ತೀವಿ.
Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ.
ಆ ರೀತಿ ನಾವು ದೇವ್ರ ಹತ್ರ ಕನೆಕ್ಟ್ ಆಗಬೇಕು.
ಇವತ್ತು ಭೋಗಿ ಹಬ್ಬ, ಹಾಗೆಯೇ ನಾಳೆ ಸಂಕ್ರಾಂತಿ ಹಬ್ಬ.
ನಾನಂತೂ ಈ ಥರ ಮಾಡ್ತೀನಿ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ದೇವಸ್ಥಾನಗಳಿಗೆ ಹೋದಾಗ ಅಲ್ಲೇ ಕೂತ್ಕೊಂಡು ನನ್ಗೆ ಏನೇನು ಕಷ್ಟ ಇರುತ್ತೆ ಅಥವಾ ನನ್ಗೆ ಏನೇನು ಮನಸ್ಸಲ್ಲಿ ಇರುತ್ತೆ ಅದನ್ನೆಲ್ಲನೂ ನಾನು ದೇವ್ರ ಹತ್ರ, ಈಗ ನಮ್ಮ ತಂದೆ ತಾಯಿ ಹತ್ರ ಯಾವ ಹತ್ರ ಯಾವ ಥರ ನಾವು ಹೇಳ್ಕೊಳ್ತೀವಿ ಆ ಥರ ಒಂದು ಬಾಂಡಿಂಗ್ ಒಂದು ಅದು ಆ ಥರ ಒಂದು ಹೇಳ್ಕೊತಾ ಇರ್ತೀನಿ ನಾನು ಕೂಡ.
ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಿದ್ದೀನಿ. ಸೊ ನಾನು ವೇರ್ ಮಾಡಿರೋ ಸ್ಯಾರಿ ಇದು ಹೇಗಿದೆ ಅಂತ ನೋಡಿ. ಸೊ ಸ್ಯಾರಿ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಪರ್ಪಲ್ ಕಲರ್ ಸ್ಯಾರಿ ನನಗಂತೂ ತುಂಬಾ ಇಷ್ಟ ಆಯಿತು.
ಹೇಳ್ಕೊಂಡು ನಮ್ಮ ಕಷ್ಟಗಳು ನಮ್ದು ಏನಿರುತ್ತೆ ಪ್ರಾಬ್ಲಮ್ಸ್ ಎಲ್ಲನೂ ಹೇಳ್ಕೊಂಡು ಅಲ್ಲಿಂದ ನಗ್ನಗ್ತಾ ಖುಷಿಯಾಗೇ ಬರ್ತೀನಿ.
ಹಾಗೆಯೇ ಇನ್ನೊಂದಷ್ಟು ವಿಷಯಗಳನ್ನ ಶೇರ್ ಮಾಡೋದಿದೆ. ಸೊ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ನಿಮಗೇನೆ ಗೊತ್ತಾಗುತ್ತೆ.
ಯಾವುದೇ ಕಾರಣಕ್ಕೂ ದೇವಸ್ಥಾನದಲ್ಲಿ ಕಣ್ಣೀರನ್ನು ಹಾಕಬಾರ್ದು.
ಸೊ ಏನೆಲ್ಲ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಅಂತ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ.
ಅಲ್ಲಿ ಸಂತೋಷವಾಗಿ ಹೋಗಿ ಸಂತೋಷವಾಗಿ ಬರಬೇಕು.
Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ವ, ಇದಾಗಿತ್ತು ಒಂದಷ್ಟು ಇನ್ಫಾರ್ಮೇಷನ್ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಶೇರ್ ಮಾಡಿದ್ದೀನಿ.
ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಭೋಗಿ ಹಬ್ಬ, ಹಾಗೆಯೇ ನಾಳೆ ಸಂಕ್ರಾಂತಿ ಹಬ್ಬ.
ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಗೊತ್ತಲ್ಲ, ಲೈಕ್ ಮಾಡಿ, ಹೊಸದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಕೂಡ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ.
Thank you so much for watching.
So ಇವತ್ತು ನಾನು ವೇರ್ ಮಾಡಿರೋ sari ಇದು.
Take care, bye.
So ಹೇಗಿದೆ ಅಂತ ಹೇಳಿ.